ಏನ್ರಿ, ಏನೋ ಯೋಚನೆ ಮಾಡ್ತಾ ಕುಳಿತಿಂದ ಕಾಣಿಸ್ತಾ ಇದೆಯಲ್ಲ? ಅಲ್ಲ ರೀ, ನೀವು ಈ ರೀತಿ ವಿಚಾರ ಮಾಡಿದ್ರೆ ಸತ್ತು ಹೋಗಿರುವ ರುದ್ರನ ಮಗಳು ಮತ್ತೆ ಮರಳಿ ಬರುವುದಕ್ಕೆ ಸಾಧ್ಯವಿಲ್ಲ ರೀ, ಸಾಧ್ಯವಿಲ್ಲ. ಅಲ್ಲ ರೀ, ನನ್ನ ಮಗ ಮಾಡಿದ ತಪ್ಪಿಗೋಸ್ಕರವಾಗಿ ಎಲ್ಲಾದರೂ ಒಂದು ಒಳ್ಳೆ ಕನ್ಯೆಯನ್ನು ಹುಡುಕಿ ನನ್ನ ಮಗನಿಗೆ ಮದುವೆ ಮಾಡಿ ಈ ಊರನ್ನೇ ಬಿಟ್ಟು ಕಳಿಸ್ಬಿಡೋಣ. ಆದರೆ ದಯವಿಟ್ಟು ನೀವು ಈ ರೀತಿ ಚಿಂತೆ ಮಾಡಬೇಡ್ರಿ. ಮೂರು ದಿವಸ ಆಯಿತು, ಊಟ ಇಲ್ಲ, ನಿದ್ರೆ ಇಲ್ಲ, ಈ ರೀತಿ ಕುಳಿತುಕೊಂಡ್ಬಿಟ್ರಿ ನಿಮ್ಮ ಆರೋಗ್ಯದ ಗತಿ ಆದರೂ ಏನು ಹೇಳ್ರಿ? ಸ್ವಲ್ಪ ಹಾಲನ್ನಾದರೂ ಕುಡೀರಿ.
ಮಹಾದೇವಿ, ಮಗ ಮಾಡಿದ ಮಾನಹೀನ ಕೃತಿಗೆ ಈ ಮನೆತನದ ಮಾನವೇ ಕುಸಿದು ಮಸಣವಾಯಿತು. ಮಹಾದೇವಿ, ಇದು ನಿಜವಾದ ಮಾನವಂತರ ಮನೆತನದ ಲಕ್ಷಣ ಅಲ್ಲ. ಮಹಾದೇವಿ, ಈ ಮನೆತನದ ಮಾನಕ್ಕಾಗಿ ನಿನ್ನ ಮಗನ ಪ್ರಾಣ ಕಳೆದುಕೊಳ್ಳಲೇಬೇಕು.
ಏನ್ರಿ, ನನ್ನ ಮಗ ಮಾಡಿದ ತಪ್ಪಿಗೋಸ್ಕರವಾಗಿ ಯಾವ ನಿರ್ಧಾರವನ್ನು ತೆಗೆದುಕೊಂಡಿದ್ದೀರಾ ನಿಮ್ಮ ಮನದಲ್ಲಿ ನೀವು?
ಮಹಾದೇವಿ, ನೀನು ನಾನು ನಾನು ಕೇಳುವ ಮಾತಿಗೆ ನೀನು ಮರು ಉತ್ತರ ಅಷ್ಟೇ ಕೊಡು, ಹೆಚ್ಚಿಗೆ ಮಾತನಾಡಬಾರದು.
ಕೇಳ್ರಿ, ಅದೇನು ಮಾತು ಅಂತ ಕೇಳಿ.
ಮಹಾದೇವಿ, ನಾನು ನಿನಗೇನಾಗಬೇಕು
ನನ್ನ ಕೊರಳಿಗೆ ತಾಳಿ ಕಟ್ಟಿರುವ ಗಂಡ ಅಂದ್ರೆ ನನ್ನ ಪಾಲಿಗೆ ದೇವರು.
ಅಂದರೆ ಗಂಡನ ಆಜ್ಞೆಯನ್ನು ಪಾಲಿಸುವುದು
ಸತಿಯಾದವಳ ಧರ್ಮ, ಆದವಳ ಅತ್ತೆ ಕರ್ತವ್ಯ ಕೂಡ.
ಹೌದಲ್ಲವೇ?
ಹೌದು.
ಅಂದರೆ ಒಂದು ವೇಳೆ ನೀನು ನನ್ನ ಆಜ್ಞೆಯನ್ನು ತಿರಸ್ಕರಿಸಿದರೆ?
ನಿಜವಾಗ್ಲೂ ಅವಳು ಸತಿ ಅಲ್ಲ ರೀ, ಪತಿಗೆ ದ್ರೋಹ ಮಾಡುವ ಸತಿ ದ್ರೋಹಿ.
ಸರಿ, ಹಾಗಾದರೆ ನನಗೊಂದು ಮಾತು ಕೊಡ್ತೀಯಾ? ನನ್ನ ಮಾತು ನಡೆಸಿಕೊಡ್ತೀನಿ ಅಂತ ನನಗೆ ಮಾತು ಕೊಡ್ತೀಯಾ?
ಸ್ವಾಮಿ, ಮಾತಿನ ಮರ್ಮ ಏನು ಅಂತ ತಿಳಿಲಾರ್ದೆ ನಾನು ನಿಮಗೆ ವಚನವನ್ನು ಕೊಟ್ಟು ವಚನ ಭ್ರಷ್ಟರಾಗೋದಕ್ಕಿಂತ ನಿಮ್ಮ ಅಂತರಂಗದಲ್ಲಿರುವ ಮಾತನ್ನು ಬಹಿರಂಗಪಡಿಸ್ರಿ. ಅದು ಯಾವ ಮಾತು ಅಂತ ಹೇಳಿ.
ಯಾಕೆ ಮಹಾದೇವಿ, ಯಾಕೆ? ಈಗ ತಾನೇ ಸತಿಯಾದವಳು ಪತಿ ಆಜ್ಞೆಯನ್ನು ಪಾಲಿಸುವುದು ಸತಿಯ ಧರ್ಮವೆಂದು ನಿನ್ನ ನಾಲಿಗೆಯಿಂದ ನೀನೇ ನುಡಿದಿಲ್ಲವೇ? ನನ್ನ ಮಾತಿನ ಅರ್ಥ ಅಂತರಂಗವನ್ನು ತಿಳಿದುಕೊಳ್ಳುವ ಅವಶ್ಯಕತೆ ನಿನಗಿಲ್ಲ. ನನ್ನ ಮಾತು ನಡೆಸಿಕೊಡ್ತೀವಿ ಇಲ್ಲ ಅಷ್ಟೇ ಹೇಳು.
ನನ್ನ ಹೆತ್ತವರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಯಾವುದೇ ಮಾತಿದ್ರೂ ಕೂಡ ಖಂಡಿತವಾಗ್ಲೂ ನಡೆಸಿಕೊಡ್ತೇನ್ರಿ.
ಮಹಾದೇವಿ, ಸತಿ ಧರ್ಮದ ಭಕ್ತಿಯಲ್ಲಿ ನಿಂತು ಪತಿ ಕುಡಿಯಲೆಂದು ಹಾಲು ಪತಿ ಕುಡಿಯಲೆಂದು ತಂದಿರುವ ಈ ಹಾಲು ಇದರ ಅವಶ್ಯಕತೆ ನನಗಿಲ್ಲ ಮಹಾದೇವಿ. ನೀ ತಂದ ಹಾಲು ನಿನ್ನ ಕೈಯಾರೆ ಪ್ರತಿನಿತ್ಯ ರಾತ್ರಿ ಹತ್ತು ಗಂಟೆಗೆ ಬರುವ ನಿನ್ನ ಮಗ ಮಹಾಂತೇಶ ಕುಡಿಯಬೇಕು ಮಹಾದೇವಿ. ಆದರೆ
ಆದರೆ
ನಿನ್ನ ಮಗ ಕುಡಿಯುವ ಈ ಹಾಲಿನಲ್ಲಿ
ಹಾಲಿನಲ್ಲಿ
ಈ ಹಾಲಿನಲ್ಲಿ ವಿಷ ಹಾಕಿ ಕೊಂದು ಬಿಡು ಮಹಾದೇವಿ.
ಇಲ್ಲ, ಸಾಧ್ಯವಿಲ್ಲ, ಇದು ನನ್ನಿಂದ ಸಾಧ್ಯವಿಲ್ಲ ರೀ. ಏನ್ರಿ ಮಾತಾಡ್ತಾ ಇದ್ದೀರಿ ನೀವು? ನಾನು ಹೆತ್ತಿರುವ ಕರುಳಿನ ಕುಡಿಗೆ ಹಾಲಿನಲ್ಲಿ ವಿಷ ಹಾಕಿ ನಾನು ಸಾಯಿಸ್ಬೇಕಾ? ಇಲ್ಲ, ಇದು ನನ್ನಿಂದ ಸಾಧ್ಯವಿಲ್ಲ ರೀ, ನನ್ನಿಂದ ಸಾಧ್ಯವಿಲ್ಲ
ಹೌದು ಮಹಾದೇವಿ, ಹೌದು. ನೀನು ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿ ಸಲುವಿದ ನಿನ್ನ ಕರುಳಿನ ನೋವು ನನಗೆ ಅರ್ಥವಾಗುತ್ತದೆ. ಆದರೆ ಏನು ಮಾಡುವುದು? ವಿಧಿ ವಿಲಾಸದ ದುರಂತದಲ್ಲಿ ಹೆತ್ತವರ ಹಣೆ ಬರದಲ್ಲಿ ಹೆತ್ತವರ ಹಣೆ ಬರದಲ್ಲಿ ಬ್ರಹ್ಮ ಬರೆದಿರುವಾಗ ಅದನ್ನು ತಪ್ಪಿಸಲು ಯಾರ ಕೈಯಿಂದಲೂ ಸಾಧ್ಯವಿಲ್ಲ ಮಹಾದೇವಿ. ಮಗನೆಂಬ ಮಮಕಾರವನ್ನು ಮನದಲ್ಲಿ ಸುಟ್ಟು ಹಾಕು. ಈ ಮನೆತನದ ಮಾನವನ್ನು ಕಳೆಯಲು ಮುಂದಾದಂತ ನಿನ್ನ ಮಗನನ್ನು, ನಿನ್ನ ಹೆತ್ತ ಮಗನನ್ನು ನೀನು ಕೊಲ್ಲಲೇಬೇಕು ಮಹಾದೇವಿ.
ರೀ. ನನ್ನ ಮಗನ ಪ್ರಾಣ ಹೋಗತ್ತೆ ಅಂತ ನಾನು ದುಃಖ ಪಡ್ತಾ ಇಲ್ಲ ರೀ. ಆದ್ರೆ ಜಗತ್ತಿನಲ್ಲಿರುವ ಯಾವ ತಾಯಿಯು ತಾನೇ ತಾನು ಎತ್ತಿರುವ ಕರುಳಿನ ಕುಡಿಗೆ ಹಾಲಿನಲ್ಲಿ ವಿಷ ಹಾಕಿ ಸಾಯಿಸ್ತಾಳೆ ಅಂತ ತಾಯಿ ಏನಾದ್ರೂ ಈ ಜಗತ್ತಿನಲ್ಲಿ ಉಂಟೇನ್ರಿ? ಜಗತ್ತಿನಲ್ಲಿ ಉಂಟೇನ್ರಿ?
ಯಾಕಿಲ್ಲ ಮಹಾದೇವಿ, ಯಾಕಿಲ್ಲ? ದೈವ ಪರೀಕ್ಷಿಸಲು ನಿಂತಾಗ ಆ ಭಕ್ತ ಸಿರಿಯಾನ ಹೆಂಡತಿ, ಅವನ ಸತಿಯಾದ ಚಂದ್ರಮತಿ ತನ್ನ ಮಗನನ್ನು ಬಲಿ ಕೊಡಲಿಲ್ಲವೇ?
ಬಾಲಚಂದ್ರ ಬಾಲಚಂದ್ರನ ಹೆಂಡತಿಯಾದ ಅನುಸೂಯ ಗಂಡನ ಮಾತಿಗೆ ತನ್ನ ಮಾತನ್ ತನ್ನ ಮಗನನ್ನು ಬಲಿ ಕೊಡಲಿಲ್ಲವೇ? ಅದರಂತೆ ನಮ್ಮ ಮನೆತನದ ಮಾನವ ಮಾನವನ್ನು ಕಳೆಯಲು ಮುಂದಾದ ನಿನ್ನ ಮಗನನ್ನು ನೀನು ಬಲಿ ತೆಗೆದುಕೊಳ್ಳಲೇಬೇಕು ಮಹಾದೇವಿ, ಬಲಿ ತೆಗೆದುಕೊಳ್ಳಲೇಬೇಕು. ಮಹಾದೇವಿ, ಮಾನವಂತರ ಮಾನವಂತ ಮಾನವರಿಗೆ ಒಬ್ಬ ಕವಿ ಒಂದು ಮಾತು ಹೇಳಿದ್ದಾನೆ, ಪ್ರಾಣ ಹೋದರೂ ಮಾನ ಬೇಕು ಎಂಬ. ನಮ್ಮ ಯಾಳಗಿ ಕವಿಗಳ ಮಾತುಗಳು ಯಾವತ್ತೂ ಮರೆಯಬೇಡ ಮನದ ಮಹಾದೇವಿ, ನಿನ್ನ ಮನದಲ್ಲಿ. ಮಹಾದೇವಿ, ಹೆಚ್ಚಿಗೆ ಮಾತನಾಡುವ ಅಭ್ಯಾಸ ನನಗಿಲ್ಲ. ಈಗ ನಿನಗೆ ಒಂದೇ ಮಾತು.
ಏನದು?
ಮಹಾದೇವಿ, ನಿನಗೆ ಮಗ ಬೇಕೋ ಇಲ್ಲ ಮಾಂಗಲ್ಯ ಬೇಕೋ? ಹೇಳು ಮಹಾದೇವಿ, ಹೇಳು.
ಏನ್ರಿ ನಿಮ್ಮ ಮಾತು? ಎಂತ
ನಿನಗೆ ಮಗ ಬೇಕೋ ಇಲ್ಲ ಮಾಂಗಲ್ಯ ಬೇಕೋ? ನಿರ್ಧಾರ ಮಾಡು ಮಹಾದೇವಿ, ನಿರ್ಧಾರ ಮಾಡು.
ಎಂತ ಮಾತಾಡ್ತಾ ಇದ್ದೀರಿ ನೀವು? ಅಲ್ಲರಿ, ಮಗ ಮತ್ತು ನನ್ನ ಮಾಂಗಲ್ಯ ನನ್ನ ಎರಡು ಕಣ್ಣುಗಳಿದ್ದ ಹಾಗೆ. ಈ ಎರಡು ಕಣ್ಣುಗಳಲ್ಲಿ ನಿನಗೆ ಯಾವುದು ಬೇಕು ಅಂತ ಕೇಳಿದ್ರೆ ನಾನು ಯಾವುದನ್ನು ಬೇಕಂತ ಹೇಳಿ, ಯಾವುದನ್ನು ಬೇಡ ಅಂತ ಹೇಳಿ. ಆದರೆ ಹೆಣ್ಣಾಗಿ ಹುಟ್ಟಿದ ನಾನು ಸತಿ ಧರ್ಮದಲ್ಲಿ ಹೇಳುವುದು ಒಂದೇ ಮಾತು ರೀ, ಒಂದೇ ಮಾತು.
ಯಾವುದು ಮಹಾದೇವಿ, ಯಾವುದದು?
ನನಗೆ ನನ್ನ ಮಗ ಹೋದ್ರು ಮಾಂಗಲ್ಯ ಬೇಕು, ಮಾಂಗಲ್ಯ ಬೇಕು.
ಮಹಾದೇವಿ, ನೀನು ನಿಜವಾದ ಮಾತನ್ನು ಹೇಳಿರುವೆ. ಹೆಣ್ಣಿನ ಸ್ಥಾನದಲ್ಲಿ ನಿಂತು ನೋಡು ಮಹಾದೇವಿ, ಈಗ ಮಹಾ ಮಗು ಮಹಾಂತೇಶ ಮನೆಗೆ ಬರುವ ಸಮಯ. ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿಯಬೇಕೆಂಬ ಹಂಬಲ ಅವನ ಮನದಲ್ಲಿ ತುಂಬಿಕೊಂಡಿರುತ್ತದೆ. ಅವನ ನಿನ್ನ ಕೈಯಿಂದ ಕುಡಿಯುವ ಈ ಹಾಲಿನಲ್ಲಿ ವಿಷ ಹಾಕಿ ಕೊಲೆ ಮಾಡಿ ಕೊಂದು ಬಿಡು ಮಹಾದೇವಿ, ಕೊಂದು ಬಿಡು. ಮಹಾದೇವಿ, ಒಂದು ವೇಳೆ ಹೊತ್ತು ಮುಳುಗುವುದರೊಳಗಾಗಿ ನಿನ್ನ ಹೆತ್ತ ಮಗನನ್ನು ನೀನು ಕೊಲೆ ಮಾಡದೆ ಹೋದರೆ ಈ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿದ ನಿನ್ನ ಗಂಡ ಇಂದು ರಾತ್ರಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾನೆ. ನಿರ್ಧಾರ ಮಾಡು. ಒಂದು ವೇಳೆ ನಮ್ಮಿಬ್ಬರನ್ನು ಉಳಿಸಿ ನೀನು ಸತ್ತರೆ ನಿನಗೆ ನನ್ನ ಆಣೆ ಆಗಿದೆ. ಯಾವುದು ಉಳಿಸಿಕೊಳ್ಳಬೇಕು, ಯಾವುದು ಕಳೆದುಕೊಳ್ಳಬೇಕು ಎಂಬುವ ನಿರ್ಧಾರ ಮಾಡು ಮಹಾದೇವಿ, ನಿರ್ಧಾರ ಮಾಡು ಮಹಾದೇವಿ. ನಾನು ಮರಳಿ ಮತ್ತೆ ಮನೆಗೆ ಬರುವುದರೊಳಗಾಗಿ ಮನೆಯಲ್ಲಿ ನಿನ್ನ ಮಗ ಇರಬಾರದು, ಮಗನ ಹೆಣವಿರಬೇಕು. ನಿರ್ಧಾರ ಮಾಡು ಮಹಾದೇವಿ, ನಿರ್ಧಾರ ಮಾಡು.
ಮಹಾದೇವಿ, ಒಂದು ವೇಳೆ ನೀನು ನಿನ್ನ ಹೆತ್ತ ಮಗನನ್ನು ಕೊಲೆ ಮಾಡದೆ ಹೋದರೆ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿದ ಮಾಂಗಲ್ಯ ಇದು ಇದು ನಿನ್ನದಲ್ಲ ಮಹಾದೇವಿ, ಇದು ನಿನ್ನದಲ್ಲ. ನಿರ್ಧಾರ ಮಾಡು ಮಹಾದೇವಿ, ನಿರ್ಧಾರ ಮಾಡು. ಬರುತ್ತೇನೆ.
ಮೆಚ್ಚಿದೆ ಬ್ರಹ್ಮ, ಮೆಚ್ಚಿದೆ ನೀನು ಬರೆದಿರುವ ಈ ವಿಧಿ ಬರಹವನ್ನು. ಅದಕ್ಕೆ ಬಲ್ಲವರು ಒಂದು ಮಾತು ಹೇಳ್ತಾರೆ, ಬ್ರಹ್ಮ ಬರೆದಿರುವ ಬರಹವನ್ನು ತಪ್ಪಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಭಗವಂತ, ಮಗನೆಂಬ ಹಸಿ ಮಾಂಸದ ಮುದ್ದೆಯನ್ನು ನನ್ನ ಉಡಿಯಲ್ಲಿ ಹಾಕಿದೆ. ರಣಹದ್ದುಗಳ ಕಣ್ಣಿಗೆ ಬೀಳ್ಬಾರ್ದು ಅಂತ ಕಾವಲಿಗಾಗಿ ನನ್ನ ಈಗ ಈಗ ಅದೇ ಹಸಿ ಮಾಂಸದ ಮುದ್ದೆಯನ್ನು ತಿನ್ನುವುದಕ್ಕೆ ಹುಲಿಯನ್ನಾಗಿ ನನ್ನನ್ನೇ ನೇಮಿಸಿದೆ ನೀನು. ಯಾಕೆ ದೇವ್ರೇ, ನಾನು ಈ ಭೂಮಿ ಮೇಲೆ ಬದುಕಬಾರ್ದು ಎಂಬ ಆಸೆ ನಿನ್ನಲ್ಲಿದ್ರೆ ನನ್ನನ್ನು ಯಾಕಪ್ಪ ಈ ಭೂಮಿಗೆ ಜಾರಿಸಿದ್ದೇನೆ? ಹಸಿ ಮಾಂಸದ ಮುದ್ದೆಯನ್ನು ತಿಂದ್ರೆ ತುಂಬಾ ವಿಷ ಅಂತ ಗೊತ್ತು. ಒಂದು ವೇಳೆ ನಾನೇನಾದ್ರೂ ತಿನ್ನದೆ ಹೋದ್ರೆ ನರಕಕ್ಕೆ ದಾರಿ ಎಂಬ ಕಟ್ಟಾನೆ. ಹಾಗಾದ್ರೆ ನಾನೀಗ ಏನ್ ಮಾಡ್ಲಿ? ನಾನೀಗ ಏನ್ ಮಾಡ್ಲಿ? ಇಲ್ಲ ಇಲ್ಲ, ನನ್ನನ್ನು ಕಟ್ಟಿಕೊಂಡವರು ಉಳಿಬೇಕು, ನನ್ನ ಮಗ.
ಇವತ್ತು ನನ್ನ ಪತಿ ದೇವರ ಆಜ್ಞೆಯಂತೆ ನಾನು ನನ್ನ ಮಗನಿಗೆ ಹಾಲಿನಲ್ಲಿ ವಿಷ ಹಾಕಿದ್ದೇನೆ. ಆದರೆ ಇಷ್ಟು ವರ್ಷಗಳವರೆಗೂ ನಾನು ಮಾಡಿರುವ ಪೂಜೆ ಪುನಸ್ಕಾರ ವ್ರತ ಏನಾದರೂ ನಿನ್ನ ಮನಸ್ಸಿಗೆ ಬಂದಿದ್ರೆ ನಾನು ಹಾಲಿನಲ್ಲಿ ಹಾಕಿರುವ ಈ ವಿಷಯ ಅಮೃತವಾಗಬೇಕು. ನನ್ನ ಮಗ ಬದುಕಬೇಕು, ನನ್ನ ಮಗ ಬದುಕಬೇಕು ಅಂದ್ರೆ ಮಾತ್ರ ನೀನಿದ್ದೀಯ ಅಂತ ನಾನು ನಂಬ್ತೀನಪ್ಪ, ನೀನಿದ್ದೀಯ ಅಂತ ನಾನು.
ಏನಮ್ಮ, ಮಗು ಮನೆಗೆ ಬರುವಷ್ಟರಲ್ಲಿಯೇ ಬಾಗಿಲಲ್ಲಿ ನಿಂತು ಅಂಗೈಯಲ್ಲಿ ಹಾಲಿನ ಗ್ಲಾಸ್ ಹಿಡಿದುಕೊಂಡು ನಿಂತಿರುವಿಗೆಲ್ಲ, ಎಷ್ಟಮ್ಮ ಈ ನಿನ್ನ ಮಗನ ಮೇಲೆ ಪ್ರೀತಿ ವಾತ್ಸಲ್ಯ. ಅಮ್ಮ, ನಿನ್ನಂತ ತಾಯಿಯನ್ನು ಪಡೆಯಬೇಕಾದರೆ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಕ್ಕಳು ಏಳೇಳು ಜನ್ಮ ಪುಣ್ಯ ಮಾಡಿರಬೇಕಮ್ಮ. ಅಮ್ಮ, ನಾನು ಎಷ್ಟೋ ತಾಯಿಯಂದಿರನ್ನು ನೋಡಿದ್ದೇನೆ, ಆದ್ರೆ ನಿನ್ನಂತ ತಾಯಿಯನ್ನು ನಾನು ಎಲ್ಲಿಯೂ ನೋಡಿಲ್ಲಮ್ಮ.
ಹೌದಪ್ಪ, ಜಗತ್ತಿನಲ್ಲಿ ಪ್ರೀತಿ ಪ್ರೇಮ ತಾ ಮಾಡುವ ತಾಯಿಯನ್ನು ನೀನು ನೋಡಿರ್ಬೋದು. ಆದ್ರೆ ಮಗನ ಮೇಲಿರುವ ಮಮಕಾರ ಹೆಚ್ಚಾಗಿ ಮಗನ ಮೇಲಿರುವ ಮಮಕಾರ ಹೆಚ್ಚಾಗಿ ಇಂಥ ಹಾಲು ಕುಡಿಸುವ ತಾಯಿಯನ್ನು ನೀನು ಎಲ್ಲಿಯೂ ನೋಡಿಲ್ಲ ಕಣಪ್ಪ.